ಚಂದ ಕಾಣಿಸ್ತಿದ್ಯಾ? ಹೆಂಗ ಅನಿಸ್ತಿದೆ?
मतलब खाली बिरयानी और कबाब है।
ವಿಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಗ್ಲದು? ಹಾ, ಎಲ್ಲಿಗೆ?
ಎತ್ಕೊ ಬನ್ನಿ ಮರ್ಕ್ಲಿ ಅವ್ಳು.
ಹಾಯ್ ಎಲ್ಲರಿಗೂ. ಲಾಸ್ಟ್ ವ್ಲಾಗ್ ನೀವು ನೋಡಿದರೆ ಇದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಸಕ್ಕರೆ ಬೈಲ್ ಮುಗಿಸ್ಕೊಂಡು ಇವಾಗ ನಾವು ಸಾಗರಕ್ಕೆ ಹೋಗ್ತಾ ಇದ್ದೀವಿ. ಯಾಕಂತ ಅಂದರೆ ಇವತ್ತು ನನ್ನ ಫ್ರೆಂಡ್ದು ಹಳದಿ ಫಂಕ್ಷನ್ಸ್ ಇದೆ, ಸೊ ಅಟೆಂಡ್ ಮಾಡಬೇಕು. ಲೆವೆನಿಗೆ ಸ್ಟಾರ್ಟ್ ಆಗುತ್ತೆ ಅಂದಿದ್ಲು, ಇವಾಗ ಲೆವೆನ್ ಫಿಫ್ಟಿ ಆಯಿತು. ಬೇಗ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ. ಹೋ ಈ ಹೋಟ್ಲಿಂದ ಆ್ಯಕ್ಚುಲಿ ಹತ್ರನೇ ಇರೋದು. ಎಂತ ಅದು? ಹ್ಞೂ ಏನದು ಮಿನಿ, ಏನದು? ಫಿಶ್ ಬೇಕಾ ನಿಂಗೆ? ಬೇಕಾ? ಫಿಶ್ ಎರಡು ಫಿಶ್. ಮಿನಿಗೆ ಫಿಶ್ ತುಂಬಾ ಇಷ್ಟ ಆಗುತ್ತೆ, ನೋಡೋಕ್ಕೂ ಇಷ್ಟ ಆಗುತ್ತೆ, ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಸೊ ನಾನು ಇವಾಗ ಅವಳನ್ನೇ ಫಿಶ್ ಎಲ್ಲ ತೋರಿಸ್ತಿದ್ದೆ. ನೋಡು ಮೀನು.
ನೀನು ದೊಡ್ಡದಿತ್ತಾ?
ಹಳದಿ ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದ್ರು. ಹಾಗೆ ವಿಜ್ಜು ಕೂಡ ಟ್ರಾವೆಲ್ ಮಾಡ್ತಾ ಇದ್ದಾಳೆ, ಅವಳು ಕೂಡ ಬರಬೇಕು. ಸೊ ಅವಳು ಬರೋರಿಗೆ ವೇಟ್ ಮಾಡೋಣ ಅಥವಾ ನಾವೇ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ವಿ. ನೋಡೋಣ, ನಾವು ರೆಡಿ ಆಗೋಷ್ಟ್ರಲ್ಲಿ ಅವಳು ಬಂದರೆ ವೇಟ್ ಮಾಡೋಣ, ಇಲ್ಲ ಅಂತ ಅಂದರೆ ನಾವು ಹೋಗೋಣ ಅಂತ ಅಂದ್ಕೊಂಡು ಇವಾಗ ನಾವು ಫ್ರೆಶ್ ಅಪ್ ಆಗಬೇಕಲ್ಲ, ಸೊ ಹಾಗಾಗಿ ವೇಟ್ ಮಾಡ್ತಾ ಇದ್ದೆ. ಅದಾದಮೇಲೆ ರೂಮಲ್ಲಿ ಎಕ್ಸ್ಟ್ರಾ ಬೆಡ್ ಕೇಳಿದ್ವಿ. ಸೊ ಯೂಶ್ವಲಾಗಿ ಎಕ್ಸ್ಟ್ರಾ ಬೆಡ್ ಮತ್ತು ಕಾಟ್ ಕೊಡ್ತಾರಲ್ಲ, ಆ ಥರನೇ ಇಲ್ಲೂ ಕೊಡ್ತಾರೆ ಅಂದ್ಕೊಂಡೆ, ಬಟ್ ಓನ್ಲಿ ಬೆಡ್ ಅಂತೆ. ಹಾಗಾಗಿ ರೂಮ್ ಚೇಂಜ್ ಮಾಡೋಣ ಅಂತ ಹೇಳಿ ಇವಾಗ ರೂಮ್ ಚೇಂಜ್ ಮಾಡೋಕ್ಕೆ ಕೇಳಿದ್ದೀವಿ. ಸೊ ಇದೇ ಸೆಕೆಂಡ್ ಫ್ಲೋರಲ್ಲೇ ಇವಾಗ ಕೊಡ್ತೀನಿ ಅಂದರು. ಸೊ ರೂಮ್ ಟೂರ್ ಮಾಡ್ತೀನಿ. ಸೊ ಇಲ್ಲಿ ವರ್ಲ್ಡೋಪ್ ಇರೋದು. ಸೊ ಇಲ್ಲೆಲ್ಲ ಲಗೇಜ್ ಇಟ್ಟಿದ್ದೀವಿ.
ನಿನ್ನೆ
ಸೊ ಇಲ್ಲಿ ಡೀಸೆಂಟ್ ಆಗಿರೋ ಬಾತ್ರೂಮ್, ಇದು ಬಾತ್ರೂಮ್. ಅದಾದ ಮೇಲೆ ಇದು dressing, T V, two bed, A C. So ಇದು ಇಲ್ಲಿ ನೋಡಿ ಮಿನಿಯಮ್ಮ ಈ ಥರ ಇದೆ. ಚಪ್ರದ ಪೂಜೆ ಇವಾಗ ನಡೀತಾ ಇತ್ತು. ಸೊ ತುಂಬಾ ರಿಚುವಲ್ಸ್ ಎಲ್ಲ ಇದೆ ಇವ್ರದ್ದು ಪ್ರೀ ವೆಡ್ಡಿಂಗ್ ಇದು. ಮುಂಚೆ ಚಿನ್ನು ಒಳಗಡೆ ಕೂತು ಪೂಜೆ ಎಲ್ಲ ಮಾಡ್ತಾ ಇದ್ಲು. ಸೊ ಇವಾಗ ಚಪ್ರದ ಪೂಜೆ ಮಾಡಕ್ಕೆ ಬಂದಿದ್ದಾರೆ. ಚಿನ್ನು ಚಂದ ಕಾಣಿಸ್ತಿದ್ಯಾ? ರೀಶೂಟ್ ಮಾಡಿದೆ ಯಾಕೆ ಅಂತ ನೀವು ನೋಡಿ. ಚಂದ ಕಾಣಿಸ್ತಿದ್ಯಾ? ಹೆಂಗ ಅನಿಸ್ತಿದೆ?
ಲೇಟ್ ಬಂದ್ಯಾಳ ಹುಡುಗಿ, ವ್ಲಾಗ್ ನೋಡ್ಬೇಡಿ ಇವಳ್ದು.
ಇದು ಸನಿಯಾ, ನನ್ನ ಫ್ರೆಂಡ್ಸನ್ನೆಲ್ಲ ಇವತ್ತು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಿಮಗೆ. ಸೊ ಇವಳ ಮನೆಯೂ ಉಡುಪಿ ಬರುತ್ತೆ. ಹಾಗೆ ಇಲ್ಲಿ ಚಪ್ರದ ಪೂಜೆ ಎಲ್ಲ ನಡೀತಾ ಇದೆ. ನಾನು ಲಾಸ್ಟ್ ಟೈಮು ಚಿನ್ನು ಅಕ್ಕನ ಮದುವೆಗೂ ಬಂದಿದ್ದೆ, ಚೇತು ಅಕ್ಕ, ಅವ್ರ ಹೆಸರು ಚೇತನಾ ಅಂತ. ಸೊ ಅವ್ರ ಮದುವೆಗೆ ಬಂದಿದ್ದೆ. ಆವಾಗ ಈ ಇವ್ರದ್ದು ಪ್ರೀ ವೆಡ್ಡಿಂಗ್ ರಿಚುವಲ್ಸ್ ಎಲ್ಲ ನೋಡಿದ್ದೆ ನಾನು. ಆಯ್ತಾ? Wow, super, wow. Saniha ಮಿನಿನ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾಳೆ. ಸೊ ನಾವು ಜ್ಯುವೆಲರಿ ಎಲ್ಲರೂ ಹಾಕೊಂಡಿದ್ದೀವಿ ನೆತ್ತಿಗೆ. ಸೊ ಅದನ್ನು ಮಿನಿ ತಕ್ಕೊತಾಳೆ ಅಂತ ಅವಳು ಡಿಸ್ಟ್ರಾಕ್ಟ್ ಮಾಡ್ತಿರೋ ಇದ್ದು. ಅವಳು ಎಷ್ಟೇ ಡಿಸ್ಟ್ರಾಕ್ಟ್ ಮಾಡಿದ್ರು ಮಿನಿ ಕಿತ್ತಾಕ್ಬಿಟ್ಟಿದ್ದಾಳೆ ಆ್ಯಕ್ಚುಲಿ. ಅದು ಆಮೇಲೆ ನಾವು ಫಿಕ್ಸು ಮಾಡೋಕ್ಕಾಗಲ್ಲ, ಹಾಕಿ ಕಿತ್ತಾಕ್ಬಿಟ್ಟಿದ್ಲು. ಹಳದಿ ಫಂಕ್ಷನು ಸ್ಟಾರ್ಟ್ ಆಗಿದೆ. ನಾನು ಮ್ಯಾಕ್ಸಿಮಮ್ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. I hope ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ. ಫೈನಲಿ ವಿಜ್ಜು ಮತ್ತು ಶ್ಯಾಮ್ ಬಂದರು. ನಿಮ್ಗೆ ಗೊತ್ತಿರುತ್ತೆ ಯಾರು ವಿಜ್ಜು ಮತ್ತು ಯಾರು ಶ್ಯಾಮ್ ಅಂತ, ತುಂಬ ವ್ಲಾಗಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ.
ವ್ಲಾಗ್ ಮಾಡಕ್ ಶುರು ಮಾಡಿದ್ಲು.
ಏನ್ ಏನ್ ಹೇಳ್ತಿ ಏನ್ ಹೇಳ್ತೀಯ ಹೇಳು.
ಸ್ಟಾರ್ಟ್ ಮಾಡಿದ್ಯಾ?
ಹಾಂ,
Hello friends, it is started today and we are here.
ಎಷ್ಟೊತ್ತಿಗೆ ಬಂದೆ?
ಅದು ಮಾತ್ರ.
ಊಟಕ್ಕೆ ಬಂದಿದ್ಯಾ ತಾನೆ?
ಇವಳಿಂದ ನಾನು ಲೇಟ್ ಆಗಿ ಬಂದಿರೋದು, ಇವಳೇ ಲೇಟ್ ಮಾಡಿರೋದು.
ಅದೌದು. ಹ್ಮ್.
ನಾನಲ್ಲ, ಹುಬ್ಳಿಯಿಂದ ಬಸ್ ಲೇಟ್ ಆಗಿ ಬಂತು, ನಾನಲ್ಲ. ಟ್ವೆಲ್.
ವಿಜ್ಜು ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾಳೆ, ಬಟ್ ನಾನು ಕ್ಯಾಪ್ಚರ್ ಕರೆಕ್ಟಾಗಿ ಮಾಡಿಲ್ಲ. ಸೊ ನೆಕ್ಸ್ಟ್ ಟೈಮು ಅವಳ ಜೊತೆನೂ ಲಾಗ್ ಮಾಡ್ತೀನಿ. ಸೊ ಅವಳು ಫನ್ ಸೈಡ್ನು ಕ್ಯಾಪ್ಚರ್ ಮಾಡ್ತೀನಿ. ಶಾಂಭವಿ ಮತ್ತು ಸನಿಯಾನು ಅಷ್ಟೇ, ಅವಳಿಗೆ ರೇಗ್ಸೋದು ಅದೆಲ್ಲ ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಸೊ ನೋಡೋಣ, ನೆಕ್ಸ್ಟು ಯಾವತ್ತಾದರೂ ನಾವು ಮೀಟ್ ಆದಾಗ ಪುನಃ ನಾನು ನನ್ನ ಫ್ರೆಂಡ್ಸ್ದು ಫನ್ ಸೈಡ್ ನಿಮಗೆಲ್ಲರಿಗೂ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ.
ಹಾ ಹಾ ಓಡ ಓಡ ಎಳೀರಿ ಎಳೀರಿ ಜೋರಾಗಿ ಜೋರಾಗಿ ಹಂಗ ಹಾ ಹಂಗೆ ಜೋರು ಜೋರು ಫಾಸ್ಟ್.
ತುಂಬ ವೆಯ್ಟ್ ಮಾಡ್ತಿದ್ದೆ ನಾನು ಚಿನ್ನುನ ಈ ಥರ ಬ್ರೈಡಾಗಿ ನೋಡಬೇಕು ಅಂತ. ಸಿಕ್ಕಾಪಟ್ಟೆ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ಇವ್ರ ರಿಚುವಲು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಬೀಸೋದು ಅದೆಲ್ಲ ನಮ್ಮ ಸೈಡ್ ಇಲ್ಲ, ನನಗೆ ಚೆನ್ನಾಗಂತ ಅನಿಸ್ತು. ಮತ್ತು ನಾವೆಲ್ಲರೂ ಅಷ್ಟೇ ಧಾನ್ಯ ಕೊಟ್ಟು ಬೀಸೋವಾಗ ಸ್ಲೋ ಮಾಡ್ತಿದ್ವಿ. ಅವ್ರು ಹೇಳ್ತಾಯಿದ್ರು ಫುಲ್ ಸ್ಪೀಡಾಗಿ ಬೀಳಿಸಿ, ವೇಟ್ ಹಾಕಿ ಬೀಳಿಸಿ ಅಂತ. ಚೆನ್ನಾಗಿ ಅನಿಸ್ತು. ಎಲ್ಲರದ್ದು ಈ ಥರ ರಿಚುವಲ್ಸ್ ಎಲ್ಲ ನೋಡೋಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ.
ಚೇತು ಅಕ್ಕನ ಮದುವೆಗೆ ಬಂದಿದ್ದೆ, ಅಂದರೆ ಚಿನ್ನು ಅವರ ಅಕ್ಕನ ಮದುವೆಗೆ ನಾವೆಲ್ಲರೂ ಬಂದಿದ್ವಿ. ಆವಾಗ ಅವ್ರ ಫ್ಯಾಮಿಲಿಯವರೆಲ್ಲರೂ ಪರಿಚಯ ಆಗಿತ್ತು. ಸೊ ಪುನಃ ಮೀಟ್ ಮಾಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು ಅವ್ರನ್ನೆಲ್ಲರನ್ನು. ಮಿನಿ ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ, ಇಲ್ಲಿದ್ದಾಳೆ. ಸೊ ಪ್ರಮೋದ್ ಅವ್ರು ಆ್ಯಕ್ಚುಲಿ ಅವಳನ್ನು ಸಮಾಧಾನ ಮಾಡ್ತಾ ಇದ್ಲು. ಒಂದು ಸ್ವಲ್ಪ ಆಚೆ ಈಚೆ ಕ್ರ್ಯಾಂಕಿ ಥರ ಆಡ್ತಾ ಇದ್ಲು. ತುಂಬ ಹೊತ್ತಾಯ್ತಲ್ಲ, ಹಾಗಾಗಿ ಅಪ್ಪ ಡ್ಯೂಟಿ ಮಾಡ್ತವ್ರೆ. ಸ್ಟಾರ್ಟಿಂಗೇ ಇಲ್ಲ, ನಾರ್ಮಲ್ ಆಗಿದ್ಲು. ಅದಾದ್ಮೇಲೆ ಅದಾದ್ಮೇಲೆ ಆಚೆ ಈಚೆ ಓಡಾಡಿಸಿ ಇವಾಗ ಸಹ ಅವಳನ್ನು ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ. ನಾನು ಅವಳ ಹತ್ರನೇ ಹೋಗ್ತಾ ಇಲ್ಲ, ನಾನು ನನ್ನ ಫ್ರೆಂಡ್ಸ್ ಜೊತೆನೇ ಇದ್ದೆ. ಎಲ್ಲಿ ಅವಳ ಕಣ್ಣಿಗೆ ಬಿದ್ದರೆ ನನ್ನನ್ನು ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾಳೋ ಅಂತ ಭಯದಿಂದ ನಾನು ಅವಳ ಹತ್ರನೇ ಹೋಗ್ತಿರ್ಲಿಲ್ಲ.
Okay ready? S, ಎಲ್ಲ ಇಲ್ಲ ಇದೆ ಮ್ಯಾಮ್, ಇಲ್ಲಿ ನೋಡಿ ಒಂದ್ಸರಿ. ಓಕೆ, thank you. ಒಟ್ಟಿಗೆ ಹೋಗಿ, ಬೇಗ ಹೋಗಿ, ಎಲ್ಲ ಮುಗಿಸಿ ಬೇಗ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ ನೀವು ಹಿಡ್ಕೊಳ್ಳಿ, ಎತ್ಬೇಕದ್ನ.
ಚಿನ್ನು ಇವಾಗ ಸಿಂಗಲ್ ಫೋಟೋಸ್ ಎಲ್ಲ ತಗೊತಾ ಇದ್ದಾಳೆ, ಪೋಸ್ ಕೊಡ್ತಾ ಇದ್ದಾಳೆ, ನೀವು ನೋಡ್ಬೋದು. ನಾವೆಲ್ಲ ಆ್ಯಕ್ಚುಲಿ ಸೈಡಿಗೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ಟರ್ನಿಗೆ. ಸೊ ಗ್ರೂಪ್ ಫೋಟೋಸ್ ಎಲ್ಲ ಇವಾಗ ತಕ್ಕೋಬೇಕು. ಒಂದು ತಲೆಯಲ್ಲೆಲ್ಲ ಇದೆ, ಇವಾಗ ಕಾಮನ್ ಆಗಿ ಎಲ್ಲರೂ ಹಳದಿ ಫಂಕ್ಷನಲ್ಲಿ ಮಾಡೇ ಮಾಡ್ತಾರೆ, ಹೂ ಹಾಕೋದು ಅಂಥದ್ದೆಲ್ಲ, ಆ ಥರದ್ದೆಲ್ಲ ಮಾಡೋಣ ಅಂತ ಅಂದ್ಕೊಂಡು ನಾವು ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ಅವ್ರ ಫ್ಯಾಮ್ಲಿ ಅವರೆಲ್ಲ ಹೋಗಿ ಫೋಟೋ ತಗೊತಾ ಇದ್ದಾರೆ. ಸೊ ಇದು ಚಿನ್ನು ಅವರ ಫ್ಯಾಮಿಲಿ. ದಿಟ್ಟೋ ದಿಟ್ಟೋ ಇದನ್ನ ನಾವು ಕಾಪಿ ಮಾಡಬೇಕು ಅಂತ ಅನ್ಕೊಂಡು ವೇಟ್ ಮಾಡ್ತಾ ಇದೀವಿ ನಮ್ಮ ಟರ್ನಿಗೋಸ್ಕರ. ಫಾರ್ ಶೋರ್ ಫೋಟೋಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿರುತ್ತೆ ಅಂತ.
ಮೇಡಮ್ ಎಲ್ಲಿದೆ? ಈ ಕಡೆ ನೋಡಿ. Ready ready one two three action. Okay, thank you.
Pramath ಅವರು ಮಿನಿ ಮತ್ತೆ ಮಮ್ಮಿ ಇವಾಗ ಅವಳಿಗೆ ಹಳದಿ ಹಚ್ಚಿ ವಿಶ್ ಮಾಡಕ್ ಬಂದರು. ಲಾಸ್ಟ್ ಟೈಮ್ ಏನಾಗಿತ್ತು ಅಂತಂದರೆ, ನಾನು ಮತ್ತು ಪ್ರಮೋದ್ ಅವರು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದಾಗ ನಾನು ಅವ್ರಿಗೆ ಹೇಳಿದ್ದೆ, ನಾನು ನೀವು ಮತ್ತು ಮಿನಿ ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂತ. ಅದಾದಮೇಲೆ ಫುಲ್ ಬ್ಯುಸಿ ಆಗಿದ್ವಿ. ಅದಾದಮೇಲೆ ಮಿನಿನೂ ಅಷ್ಟೇ ಚಿಕ್ಕವಳಾಗಿದ್ಲು, ನನ್ನ ಕಸಿನ್ ಮದುವೆ ಟೈಮಲ್ಲಿ ನೀವು ನೋಡಿರ್ತೀರ. ಅವಳು ಮಲ್ಗೋದು, ಅವಳು ಎಳಿ ಅಂತ ಕಾಯ್ದು, ಆಮೇಲೆ ನಮ್ಗೆ ಮರ್ತೋಗಿ ಆಮೇಲೆ ಲಾಸ್ಟಿಗೆ ನಾವು ಫೋಟೋನೇ ತಗೊಂಡಿಲ್ಲ. ಅದಕ್ಕೆ ಈ ಟೈಮ್ ಏನು ಅಂದ್ಕೊಂಡಿದ್ವಿ ನಾವಿಬ್ಬರು ಅಂತಂದರೆ, ನಾವಿಬ್ಬರು ಫೋಟೋ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅದನ್ನು ಮರ್ತ್ಬಿಟ್ಟಿದ್ದೀವಿ, ನಾವಿಬ್ಬರು ಫೋಟೋ ತೆಗ್ದಿಲ್ಲ. ಅದಾದ್ಮೇಲೆ ಸಂಜೆ ಅವ್ರು ಹೇಳ್ತಾ ಇದ್ರು, ನಾವು ಇವತ್ತು ಫೋಟೋನೇ ತಗೊಂಡಿಲ್ಲ ಅಂತ. ನನಗೂ ಅನಿಸ್ತು ಹೌದಲ್ವಾ ಅಂತ. ರೂಮಿಗೆ ಬಂದು ಸ್ವಲ್ಪ ಹೊತ್ತಾದ್ಮೇಲೆ ಪುನಃ ಮದುಮಗಳ ಮನೆಗೆ ಹೋಗಬೇಕು, ಏನಕ್ಕಪ್ಪ ಅಂತ ಇವತ್ತಿನ ಲಾಗಲ್ಲಿ ನೀವು ನೋಡ್ಬೋದು.
ನನ್ನ ಫೋನ್ ಹತ್ರ ಇರ್ತಾವೆ.
ಇದೆ ಈಚೆ ಕಡೆ ಹಾಕಿ.
ನೀವು ನಮ್ಮನ್ನ ಬಿಟ್ಟು ಬರ್ ಬರೋದು ಬೇಡ, ಅಲ್ಲೇ ಇರಿ.
ಹಾ?
ನಮ್ಮನ್ನ ಬಿಟ್ಟು ಬರೋದು ಬೇಡ, ನೀವು ಅಲ್ಲೇ ಇರಿ ಅಂದೆ. ಹೋದಾಗ
ನಿದ್ರಿ ಏ ಒಂದ್ಸಲ ಎದ್ದಳ,
ನಿಜ.
ಹಾಂ,
ಎದ್ದು ಮನಿ ಕಂಡ ಮತ್ತೆ ಅದು
ಎದ್ದು ಮತ್ತೆ ಮಲ್ಕೊಂಡಳ.
ನಾನು ಹೋದ ಮೇಲೆ ನೀವು ಮಲ್ಕೊಂಡಿದ್ದ, ನೀವು ಮೂರು ಜನ ಮಲಗಿದ್ರಿ ತಾನೆ?
ಅಲ್ಲಿ
ಹೌದು,
ನಾ ಮತ್ತೆ ಎದ್ದಿ
ಹಾಂ ಹಾಂ
ಎದ್ದಿತ್ತು.
ಇವಳು ಎದ್ದಿದ್ದಾಳೆ, ಮತ್ತೆ ಮನಿ ಕಂಡ. ನಾ ಹುಚ್ಚ ಹೋದಿ ಮತ್ತೆ ಮನಿ ಕಂಡ.
ಓಕೆ. ಆಮೇಲೆ ಅಮ್ಮ ಅಮ್ಮ ಅಂದದ್ದೇವ, ಅಮ್ಮ ಅಮ್ಮ ಅಂತ ಹಠ.
ಪಟ್ಟ ಎದ್ದು ಮತ್ತೆ ಬೇಬಿ.
ಮ್ಯೂಸಿಕಲ್ ಚೇರ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಆಫೀಸಲ್ಲೂ ಆಡಿಸ್ತಾರೆ, ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ವಿನ್ ಆಗಬೇಕು ಅಂತ ಆಟ ಆಡ್ತಿದ್ದೀನಿ, ನೋಡೋಣ ಏನಾಗತ್ತೆ ಅಂತ. ಟೂ ರೌಂಡ್ಸ್ ಆದ್ರಗತ್ತಿಗೆ ನಂಗೆ ಗೊತ್ತಾಯಿತು ಸಿಕ್ಕಾಪಟ್ಟೆ ಕಷ್ಟ ಇದೆ ಅಂತ. ಯಾಕಂತಂದರೆ ನನ್ನ ಮುಂದೆ ಚೇತು ಅಕ್ಕ ನಿಂತಿದ್ಲು, ಇಲ್ಲಾಂದ್ರೆ ನನ್ನ ಹಿಂದೆ ವಿಜು ಬರ್ತಾ ಇದ್ರು. ಅವರಿಬ್ಬರು ಒಂದೊಂದು ಚೇರ್ ಇಲ್ಲದೆ ತಿರುಗ್ತಾನೆ ಇರಲಿಲ್ಲ. ಸೊ ಅವಾಗ ಗೊತ್ತಾಯಿತು ಕಷ್ಟ ಇದೆ ಇದು ವಿನ್ ಆಗೋದು ಅಂತ. ಬಟ್ ವಿನ್ ಆಗಿರೋದು ಚೇತು ಅಕ್ಕ. ಇದರಲ್ಲಿ ಗೇಮ್ ಎಲ್ಲ ಆದಮೇಲೆ ಇವಾಗ bride to be party start ಮಾಡೋಣ ಅಂತ ಹೇಳಿ ಇವಾಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಮುಂಚೆನೇ ಸ್ಟಾರ್ಟ್ ಮಾಡಬೇಕಿತ್ತು, ನಾವು ಬರೋದು ಲೇಟ್ ಆಯಿತು. ಆ್ಯಕ್ಚುಲಿ ನಾನು ವಿಜ್ಜು ಮತ್ತು ಶಾಮು ಜ್ಯುವೆಲರಿ ಸೆಲೆಕ್ಷನಿಗೆ ಹೋಗಿದ್ವಿ. ಅಲ್ಲಿ ಬೇಗನೆ ಆಗತ್ತೆ ಅಂದ್ಕೊಂಡ್ವಿ, ಗೊತ್ತೇ ಆಗಿಲ್ಲ ಟೈಮ್ ಎಷ್ಟು ಬೇಗ ಹೋಯಿತು ಅಂತ. ಬರೋದು ಲೇಟ್ ಆಯಿತು, ಹಾಗಾಗಿ ಇವಾಗ ಲೇಟ್ ಆಗ್ತಿದೆ. The celebration is very nice. ಅವ್ರ ಫ್ಯಾಮಿಲಿಯವರೆಲ್ಲ ಸೇರಿ ಚಿನ್ನುಗೆ ಬ್ರೈಡ್ ಟು ಬಿ ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರೋದು ತುಂಬ ಅಂದರೆ ತುಂಬಾ ಚೆನ್ನಾಗಂತ ಅನಿಸ್ತಿತ್ತು. ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ನೀವು ಮಾಡಬೇಕಾಗಿರೋದು ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ನಾನು ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ಮದುವೆ ವ್ಲಾಗು ಅಷ್ಟೇ ತುಂಬಾ ತುಂಬಾ ಚೆನ್ನಾಗಿದೆ. So back to back upload ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬ್ಯುಸಿ ಆಗಿರೋದ್ರಿಂದ ಟೈಮೇ ಸಿಗ್ತಾ ಇಲ್ಲ. ನೋಡೋಣ, ಇನ್ನು ಕ್ರಿಸ್ಮಸ್ ಹಾಲಿಡೇಸ್ ಎಲ್ಲ ಬಂತಲ್ಲ, ಅವಾಗಲಾದ್ರೂ ಒಂದು ಸ್ವಲ್ಪ ಫ್ರೀ ಆಗುತ್ತಾ ಅಂತ. ಫ್ರೀ ಇದ್ದಾಗ ನಂಗೆ ಮನ್ಸಿರಲ್ಲ, ಮನ್ಸು ಅಂದರೆ ಮನ್ಸಿದ್ದು ಎಡಿಟ್ ಮಾಡಬೇಕು ಅಂತ ಅಂದಾಗ ನನಗೆ ಟೈಮ್ ಇರಲ್ಲ. <laughs> ಸೊ ಆ ಥರ ಆಗ್ತಾ ಇದೆ ಆ್ಯಕ್ಚುಲಿ. ಅದಾದಮೇಲೆ ನಾವು ಇವಾಗ ಗರ್ಲ್ಸ್ ಗ್ಯಾಂಗ್ ಎಲ್ಲ ಸೇರಿ ಬೂಮ್ರಾಂಗ್ ಎಲ್ಲ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಫಸ್ಟು ಸೆಲೆಬ್ರೇಷನ್ ಎಲ್ಲ ಆಗಲಿ, ಅದಾದಮೇಲೆ ಚಿನ್ನೂ ಅಷ್ಟೇ ಎಲ್ಲರಿಗೂ ಕೇಕ್ ಕಟ್ ಮಾಡಿ ಇಡ್ತಾ ಇದ್ದಾಳೆ, ಸೊ that ನಾವೆಲ್ಲರೂ ತಿನ್ಬೋದು ಅಂತ. ಅದಾದಮೇಲೆ ನಾವು ಬೂಮ್ರಾಂಗ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹಳದಿ ಮತ್ತು ಈ ಥರ ಮೆಹಂದಿ ಫಂಕ್ಷನ್ನು, ಸಂಗೀತ ಫಂಕ್ಷನ್ ಎಲ್ಲ ಇದ್ದಾಗ ಬೂಮ್ರಾಂಗ್ ಎಲ್ಲ ಮಾಡಿದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಮಾಡಿದ್ದೀವಿ ಅಂತ ಅಂದರೆ ನನ್ನ ಹತ್ರ ಐವತ್ತು ಇದೆ ಅಂತ ಅನ್ಬೋದು. ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿ ಫ್ಯೂ ನಾನು ನಿಮಗೆ ಸ್ಯಾಂಪಲ್ಗೆ ಇಲ್ಲಿ ಹಾಕ್ತೀನಿ ಯಾವ ಥರ ಎಲ್ಲ ಮಾಡಿದ್ವಿ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈ ಪ್ರಾಪರ್ಟಿ ಎಲ್ಲರೂ ಒಂದೊಂದು ಆಲ್ರೆಡಿ ನಾವು ಪಿಕ್ ಮಾಡಿದ್ದೀವಿ. ಸೊ ಅದರಲ್ಲಿ ಇವಾಗ ಬೂಮ್ರಾಂಗ್ ಮಾಡೋಣ ಅಂತ ಹೇಳಿ ರೆಡಿ ಆಗಿರೋ ಅಂಥದ್ದು. So back to back back to back boomerang ಮಾಡ್ತಾನೆ ಇದ್ದೀವಿ. ಸ್ಯಾಟಿಸ್ಫೈ ಆಗ್ತಾ ಇಲ್ಲ, ಎಷ್ಟು ಮಾಡ್ತಾ ಇದ್ದೀವಿ, ಒಂದಕ್ಕಿಂತ ಒಂದು ಕ್ಯೂಟ್, ಇನ್ನೊಂದಕ್ಕಿಂತ ಇನ್ನೊಂದು ಕ್ಯೂಟ್. ಸೊ ಇನ್ನೊಂದು ಟೇಕ್ ತೊಗೊಳ್ಳೋಣ, ಅದೇ ಥರ ಮಾಡಿ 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 ಮಲ್ಟಿಪಲ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. I think boomerang ಎಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ನಾನು ಫಾಲೋ ಮಾಡಿದರೆ ನೀವು ನೋಡೋಕ್ಕೆ ಸಿಗುತ್ತೆ. ಸೊ ಫೋಟೋಸ್ ಎಲ್ಲ ಆಯಿತು, ಸೆಲೆಬ್ರೇಷನ್ ಎಲ್ಲ ಆಯಿತು. ಲಾಸ್ಟಿಗೆ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. ನಾನು ಅವರೆಲ್ಲ ಫಸ್ಟ್ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, because ನಾನು ನಾನ್ ಡ್ಯಾನ್ಸರು, ನಾನು ಡ್ಯಾನ್ಸ್ ಮಾಡಿ ಅವ್ರ ಫ್ಯಾಮ್ಲಿಗೆಲ್ಲ ಫುಲ್ ಎಂಟರ್ಟೈನ್ಮೆಂಟ್ ಮಾಡಬಾರ್ದಲ್ಲ. ಸೊ ಲಾಸ್ಟಿಗೆ ಫೀಲ್ಡಿಗೆ ಇಳಿಯೋಣ ಅಂತ ಇಳಿದೆ. ಅಷ್ಟೊಂದು ಚೆನ್ನಾಗಿ ನನಗೇನು ಬರಲ್ಲ, ಬಟ್ ಎಂಜಾಯ್ ಮಾಡಿದೆ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ. ಖುಷಿ ಆಯಿತು ಆ್ಯಕ್ಚುಲಿ, ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ನಾನ್ ಡ್ಯಾನ್ಸರು ಇದ್ರಲ್ಲ, ಹಾಗಾಗಿ ನನಗೂ ಒಂದು ಸ್ವಲ್ಪ ಜೋಶ್ ಬಂತು, ನಾನು ಜಾಯ್ನ್ ಆಗಿ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿದೆ. ತುಂಬಾ ಚೆನ್ನಾಗಿ ಅನಿಸ್ತು.
ವಾವ್, ಬಾ, ಊಟಕ್ಕೆ ಲೇಟ್ ಆಗತ್ ಬಾ. ಒಂದು ಸೂಪ್ ತಗೊಳ್ಳೋಣ ಅಲ್ಲ?
ನಂಗೆ ಸೂಪ್ ಬೇಡ, ನಂಗೆ ಒಂಥರ ನೀವಿಬ್ರು ಟೂ ಒನ್ ಬೈ ಟೂ ತಗೊಂಡು ನಂಗೆ ನಿನ್ನೆ ತಿಂದು
ಅಮ್ಮ ಸೂಪ್ ಕುಡಿತೀಯಾ? ಒಬ್ಳಿಗೆ ಹೆಚ್ಚಾಗತ್ತೆ.
ಡಿನ್ನರ್ಗೆ ಆ್ಯಕ್ಚುಲಿ ನಾವು ಬಂದಿರೋ ಅಂಥದ್ದು ಗ್ರೀನ್ ಎಂಬಸಿ ಹೋಟೆಲ್ಗೆ ಡಿನ್ನರ್ಗೆ ಅಂತ ಬಂದಿರೋದು. ಪ್ರಮತ್ ಅವರು ಹಠ ಮಾಡಿ ಹೋಗಲೇಬೇಕು, ಇಲ್ಲಿ ಟೇಸ್ಟ್ ಮಾಡಲೇಬೇಕು ಫುಡ್ಡು ಅಂತ ಹೇಳಿ ಕರ್ಕೊಂಬಂದಿರೋ ಅಂಥದ್ದು. ಯಾಕಪ್ಪ ಅಂತಲೂ ಹೇಳ್ತೀನಿ. ಸೊ ಕುಶಲ್ ಚಿಕ್ಕಪ್ಪ ಇದ್ದಾರಲ್ಲ, ಸೊ ಪ್ರಮತ್ ಅವ್ರಿಗೆ ಮಾವ ಆಗ್ತಾರೆ. ಅವರು ಆ್ಯಕ್ಚುಲಿ ಸಾಗರ ಮತ್ತು ಶಿವಮೊಗ್ಗದಲ್ಲಿ ತುಂಬ ವರ್ಷದಿಂದ ಇದ್ದಾರೆ. ಸೊ ಅವರು ಯೂಶ್ವಲ್ ಆಗಿ ಶಿವಮೊಗ್ಗ ಅಥವಾ ಸಾಗರ ಸಾಗರಕ್ಕೆ ಬಂದರೆ ಇದೇ ಹೋಟ್ಲಲ್ಲಿ ಸ್ಟೇ ಆಗೋದು. ಸ್ಟೇ ಎಲ್ಲ ತುಂಬಾ ಚೆನ್ನಾಗಿದೆ, ಫುಡ್ಡು ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಅಲ್ಲೇ ಸ್ಟೇ ಆಗಬೇಕಿತ್ತು ಅಂತ ಹೇಳ್ತಾ ಇದ್ರು. ಬಟ್ ನಾವು ಆಲ್ರೆಡಿ ಬೇರೆ ಹೋಟ್ಲಲ್ಲಿ ಬುಕ್ ಮಾಡಿದ್ವಿ. ನಮ್ಗೆ ಗೊತ್ತಿರಲಿಲ್ಲ ಈ ಹೋಟ್ಲು ಮತ್ತು ತುಂಬಾ ಹತ್ತಿರ ಇದೆ ಅಂತ. ಅದಾದಮೇಲೆ ಅವರು ಫುಡ್ಡು ಅಟ್ಲೀಸ್ಟ್ ಫುಡ್ಡಾದ್ರು ನೀವು ಬರೋ ಅಂದರೆ ಊರಿಗೆ ಬರೋಕ್ಕಿಂತ ಮುಂಚೆ ಫುಡ್ ಟ್ರೈ ಮಾಡಿ ಬನ್ನಿ ಅಂತ ಹೇಳಿದ್ರು. ಅದು ಅವರು ಎರಡು ಮೂರು ಸರಿ ಹೇಳಿದ್ದಾರೆ. ಹಾಗಾಗಿ ಪ್ರಮತ್ ಅವ್ರಿಗೆ ಇಲ್ಲಿ ಫುಡ್ ಟ್ರೈ ಮಾಡಲೇಬೇಕು, ಮತ್ತು ಯಾವಾಗಲೂ ಚಿಕ್ಕಪ್ಪ ರೆಕಮೆಂಡ್ ಮಾಡಿರ್ತಾರೆ ಅಂತಂದರೆ ಚೆನ್ನಾಗೇ ಇರುತ್ತೆ, ಸೊ ನೋಡ್ಕೊಂಬರೋಣ ಅಂತ ಅಂದರು. ಸೊ ನಾವು ಇಲ್ಲಿ ಬಂದ ತಕ್ಷಣ ಫಸ್ಟ್ ಅವ್ರು ಹೇಳಿದ್ದೆ, ನಾವಿಲ್ಲೇ ರೂಮ್ ಬುಕ್ ಮಾಡ್ಬೋದಿತ್ತಲ್ಲ, ಮುಂಚೆನೇ ಗೊತ್ತಿದ್ರೆ ಇಷ್ಟು ಹತ್ರ ಅಂತ ಅಂತಿದ್ರು. ಅದಾದಮೇಲೆ ನಾನು ಹೇಳಿದೆ ಬನ್ನಿ ಫುಡ್ ಫಸ್ಟ್ ಟ್ರೈ ಮಾಡೋಣ ಅಂತ. ಫುಡ್ ವಾಸ್ ಅಲ್ಟಿಮೇಟ್, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಕ್ಚುಲಿ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಇತ್ತು. ಸೊ ಇದಂತೂ ಟೇಸ್ಟಿ ಆಗಿತ್ತು, ಅವರೇ ರೆಕಮೆಂಡ್ ಮಾಡಿದ್ರು. ಮತ್ತು ಇನ್ನೊಂದೇನು ಅಂತ ನಂಗೆ ತುಂಬ ಇಷ್ಟ ಆಗಿರೋದು, ಸ್ಟಾ ಸ್ಟಾಫ್ ಎಲ್ಲ ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆಯವರು, ಹಾಗೆ ಸರ್ವ್ ಎಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಿನಿನ ಮಿನಿ ಒಂದು ಸ್ವಲ್ಪ ತುಂಟಾಟ ಮಾಡ್ತಾಯಿದ್ಲು, ನಮ್ಗೆ ತಿನ್ನೋಕೆ ಬಿಡ್ತಾ ಇರಲಿಲ್ಲ. ಅವಳು ಏನು ತಿಂತಿರ್ಲಿಲ್ಲ, ಅವಳಿಗೆ ಹೊಟ್ಟೆ ಫುಲ್ ಇತ್ತು. ಹಾಗಾಗಿ ಅವ್ರೇನಂತ ಅಂದರು ಅಂತಂದರೆ, ಮಿನಿನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅವ್ರು ಕರ್ಕೊಂಡು ಹೋದ್ರು. ಇಲ್ಲಿ ನೀವು ನೋಡ್ಬೋದು, ಒಬ್ರು ಲೇಡಿ ಇದ್ದಾರಲ್ಲ, ಅವರಂತೂ ಸಿಕ್ಕಾಪಟ್ಟೆ ಮಿನಿನ ಹೊರಗೆ ಕರ್ಕೊಂಡು ಹೋಗಿ ಆಟ ಆಡ್ಸೋದು ಹಾಗೆಲ್ಲ ಮಾಡಿದ್ರು. ಹಾಗಾಗಿ ನಮಗೆ ಊಟ ಮಾಡೋಕ್ಕೆ ಟೈಮ್ ಸಿಕ್ತು. ಇಲ್ಲ ಅಂತಂದರೆ ನಾನು ಮಮ್ಮಿ ಊಟ ಮಾಡಿದರೆ ಪ್ರಮೋದ್ ಅವರು ಮಿನಿನ ನೋಡ್ಕೊಳ್ಳೋದೇ ಬ್ಯುಸಿ ಇರ್ತಾರೆ, ಇಲ್ಲ ಅಂತಂದರೆ ನಾನು ಬ್ಯುಸಿ ಇದ್ದರೆ ಅವರಿಬ್ರು ಊಟ ಹಂಗೆ ಇರ್ತಿ ಆ್ಯಕ್ಚುಲಿ ಇರ್ತಿತ್ತು. ಬಟ್ ಅವರು ಇಲ್ಲ ಕೊಡ್ ಮಿನಿನ ಹೊರಗೆ ಕರ್ಕೊಂಡು ಹೋಗ್ತೀವಿ ಅಂತ ಅನ್ ಬಾ ಬರ್ತೀಯಾ ಕೇಳಿದ್ರು. ಮಿನಿ ಸೀದಾ ಹೋಗಿದ್ದಾಳೆ. ಅವರಲ್ಲಿ ಹೊರಗಡೆ ಎಕ್ವೇರಿಯಂ ಇದೆ, ಅದರಲ್ಲಿ ಮೀನೆಲ್ಲ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದ್ರು ಇವರೇ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಬೇರೆ ಸ್ಟಾಫು ಅಷ್ಟೇ ಬಂದು ಫುಡ್ ಹೇಗಿದೆ ಅಂತ ವಿಚಾರಿಸೋದಾಗಲಿ ಅದೆಲ್ಲ ಮಾಡ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ ತಿಂದ ತಕ್ಷಣ, ತೃಪ್ತಿ, ಅದು ತೃಪ್ತಿ ಆಯಿತು. ನಾನು ಯಾವಾಗಲೂ ಅಷ್ಟೇ ಫುಡ್ಡನ್ನು ಇಷ್ಟಪಟ್ಟು ತಿಂತೀನಿ. ನನಗೆ ಟೇಸ್ಟ್ ರುಚಿ ಇರಬೇಕು, ರುಚಿ ಇಲ್ಲ ಅಂತಂದರೆ ನಂಗೆ ಸೇರೋದೇ ಇಲ್ಲ. ಇದು ರುಚಿ ರುಚಿಯಾಗಿತ್ತು. ಸೊ ತುಂಬಾ ತುಂಬಾ ಖುಷಿ ಆಯಿತು. ಬಿರಿಯಾನಿ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ. ನಾನು ಅಂದರೆ ಇದನ್ನೆಲ್ಲ ಟೇಸ್ಟ್ ಮಾಡಿ ಬಿರಿಯಾನಿದು ಅಷ್ಟೇ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. But biryani was okay okay but ಬೇರೆ ಫುಡ್ಡೆಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ನನಗೆ ಇನ್ನೂ ಒಂದು ಖುಷಿಯಾಗಿರೋದು ಅಂತಂದರೆ ಸರ್ವ್ ಮತ್ತು ಸ್ಟಾಫ್ ಹೇಗೆ ಮಾತಾಡ್ತಾರೆ ಅದೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ತುಂಬಾ ಕ್ಲೀನ್ ಆ್ಯಂಡ್ ನೀಟ್ ಇದೆ. ಮುಂಚೆನೇ ಈ ಹೋಟ್ಲು ಬಗ್ಗೆ ಗೊತ್ತಿದ್ದಿದೆ, ನಾನು ಇಲ್ಲೇ ರೂಮ್ ಬುಕ್ ಮಾಡ್ತಿದ್ದೆ, ಅಷ್ಟು ನನಗೆ ಇಷ್ಟ ಆಯಿತು. ಹೋಗುವಾಗಲೂ ಅಷ್ಟೇ ಅವ್ರು ಗ್ರೀಟ್ ಮಾಡಿರೋದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ನೀವು ಒಂದ್ಸರಿ ಇಲ್ಲಿ ಟ್ರೈ ಮಾಡಿ, ಏನಾದ್ರು ಸಾಗರ ಶಿವಮೊಗ್ಗ ಸೈಡ್ ಏನಾದ್ರು ಬಂದರೆ ಈ ಹೋಟ್ಲನ್ನು ಟ್ರೈ ಟ್ರೈ ಮಾಡಿ ನೋಟ್ ಮಾಡಿ ಇಟ್ಕೊಳ್ಳಿ ಆಯಿತಾ. ನನಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನೇನಾದ್ರು ನೆಕ್ಸ್ಟ್ ಟೈಮ್ ಸಾಗರಕ್ಕೆ ಬಂದರೆ ಖಂಡಿತವಾಗ್ಲೂ ಇಲ್ಲೇ ಸ್ಟೇ ಆಗೋದು. ಈ ಪ್ಲೇಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಫುಡ್ಡು ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಅದಾದ ಮೇಲೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವ್ಲಾಗಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಬೇಕು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರ ಹತ್ರನೆಲ್ಲ ನನ್ನ ವ್ಲಾಗ್ ನೋಡೋಕ್ಕೆ ಹೇಳಿ. Thank you so much for watching.